ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ಒಕ್ಕೂಟದಿಂದ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ನಡೆಸಿದ್ರು ಕೂಡ ಹಗರಣ ಸಂಬಂಧಿಸಿದಂತೆ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನ ಅಸ್ಥಿರಗೊಳಿಸಬೇಕು ಹಾಗೂ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಹೆಸರಿಗೆ ಕಪ್ಪು ಚುಕ್ಕೆ ತರುವ ನಿಟ್ಟಿನಲ್ಲಿ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಕುತಂತ್ರ ನಡೆಸಿ ಮುಖ್ಯಮಂತ್ರಿಗಳಿಗೆ ಅನಾವಶ್ಯಕವಾಗಿ ತೊಂದರೆ ನೀಡುತ್ತಿದ್ದಾರೆ ಎಂದು ಮಹಂತೇಶ್ ಕೌವಲ್ಗಿ ಅವರು ಮಾತನಾಡಿದರು. ಆರೋಪಿಸಿ ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ಒಕ್ಕೂಟದಿಂದ ಕಲಬುರಗಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ನಡೆಸಿದರು. Mallikarjun Sangolgi, NKS TV4 news, Kalaburagi.
ಇವತ್ತು ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯ ಹಾಗೂ ಹಿಂದುಳಿದ ವರ್ಗ ಹಾಗೂ ಎಲ್ಲ ಒಂದು ವರ್ಗದವರು ಇವತ್ತು ಸ್ವ ಇಚ್ಛೆಯಿಂದ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಕಪ್ಪು ಬಟ್ಟೆಯನ್ನು ಧರಿಸಿ ಇವತ್ತು ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ ಇವತ್ತು ಒಂದು ಧಿಕ್ಕಾರವನ್ನು ಹೇಳುವಂತ ನಾವೆಲ್ಲರೂ ಇಲ್ಲಿ ಕೂತ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ಇವತ್ತು ಇಡೀ ನಮ್ಮ ಭಾರತ ದೇಶದಲ್ಲಿ ಸ್ವಚ್ಛ ಹಾಗೂ ಸಮೃದ್ಧಿ ಸರ್ಕಾರವನ್ನು ಕೊಟ್ಟಂತ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ಕಪ್ಪು ಚುಕ್ಕೆ ತರುವಂತ ಕೆಲಸ ಮಾಡುತ್ತಿರೋದು ಬಹಳ ಒಂದು ಹೀನಾಯವಾದ ಕೆಲಸ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಯಾಕಂತಂದ್ರೆ ಇವತ್ತು ಸಿದ್ದರಾಮಯ್ಯನವರು ಹೋದ ಸರ್ಕಾರದಲ್ಲಿ 5 ವರ್ಷ ಸರ್ಕಾರವನ್ನು ನಡೆಸಿದಂತ ಒಂದು ಧೀಮಂತ ನಾಯಕ ಅವರು. ಇವತ್ತು ಅವರು ಹಿಂದುಳಿದವರಾಗಿರ್ಬೋದು, ದೀನರಾಗಿರ್ಬೋದು, ದಲಿತರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಯುವಕರಾಗಿರ್ಬೋದು, ಇವತ್ತು ಎಲ್ಲರ ಪರವಾಗಿ ಒಂದು 5 ವರ್ಷ ಸಮೃದ್ಧಿ ಸರ್ಕಾರವನ್ನು ಕೊಟ್ಟು ಹಾಗೂ ಏನು ಚುನಾವಣೆ ಪೂರ್ವ ಏನು ಒಂದು ಯೋಜನೆಗಳನ್ನು, 5 ಯೋಜನೆಗಳನ್ನು ಏನು ಅವರು ಪ್ರಾಮಿಸ್ ಮಾಡಿದ್ರು, ಆ ಪ್ರಾಮಿಸ್ ಅವರು ಫುಲ್ಫಿಲ್ ಮಾಡಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ 5 ಯೋಜನೆಗಳನ್ನು ಕೊಟ್ಟಿದ್ದಾರೆ. ಅನ್ನಭಾಗ್ಯ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಹಾಗೂ ಯುವ ನಿಧಿ ಇರ್ಬೋದು, ಹಾಗೂ ಏನು ಮಹಿಳೆಯರಿಗೆ ಯುವಕರಿಗೆ ಒಂದು 1,500 ಇರ್ಬೋದು, 3,500 ರೂಪಾಯಿ ಸ್ಟೈಫಂಡ್ ಇರ್ಬೋದು, ಈ ಎಲ್ಲ ಯೋಜನೆಗಳನ್ನು ಕೊಟ್ಟು ಹೌದನ್ಸ್ಕೊಂಡಿದ್ದಾರೆ. ಅದಕ್ಕಾಗಿ ಇವತ್ತು ಏನು ದ್ವೇಷ ರಾಜಕಾರಣ ಮಾಡ್ತಾ ಇದ್ದಾರೆ ಬಿಜೆಪಿ ಸರ್ಕಾರದವರು, ಅದಕ್ಕೆ ನಾವೆಲ್ಲರೂ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ಬರೀ ಒಂದು ಸಿದ್ದರಾಮಯ್ಯನವರ ವಿರುದ್ಧ ಈ ಒಂದು ಪಿತೂರಿ ಅಲ್ಲ, ಇದು ಒಂದು ಪಿತೂರಿ ಮಾಡಿರುವುದು ಇವತ್ತು ಮಹಿಳೆಯರ ಪರವಾಗಿ ಪಿತೂರಿ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಇವತ್ತು ಕರ್ನಾಟಕದಲ್ಲಿ ಮಹಿಳೆಯರ ಒಂದು ನಾವೆಲ್ಲ ಹೇಳ್ತಾರೆ, ಎಲ್ಲಿ ಹೋಗ್ತೀವಿ ನಾವೆಲ್ಲರೂ ಹೇಳ್ತಾ ಇದ್ದಾರೆ, ಇವತ್ತು ಬರೀ ಒಂದು ಸಿದ್ದರಾಮಯ್ಯ ಸರ್ಕಾರ ಇಲ್ಲ, ಇವತ್ತು ಕರ್ನಾಟಕದಲ್ಲಿ ಮಹಿಳೆಯರ ಸರ್ಕಾರವನ್ನು ಮಾಡ್ತಾ ಇದೀವಿ ಅಂತೇಳಿ ಸ್ವ ಇಚ್ಛೆಯಿಂದ ಮಹಿಳೆಯರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಮಹಿಳೆಯರು ತುಂಬಾ ಖುಷಿಯಲ್ಲಿದ್ದಾರೆ. ಅವರು ಮನೆ ನಡೆಸಲಿಕ್ಕೆ ಕೋವಿಡ್ ಆದ್ಮೇಲೆ ತುಂಬಾ ಕಷ್ಟದಲ್ಲಿದ್ರು, ಮನೆ ನಡೆಸ್ತಾ ಇದ್ದಾರೆ ಖುಷಿಯಿಂದ. ಮಕ್ಕಳಿಗೆ, ಯಾರು ಯುವಕರಿಗೆ ಉದ್ಯೋಗ ಇರ್ಲಾರ್ದವರಿಗೆ ಅವರಿಗೆ ಸ್ಟೈಫಂಡ್ ಬರ್ತಾ ಇದೆ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ. ಹಾಗೂ ಅನ್ನಭಾಗ್ಯ ಯೋಜನೆ ಅಡಿ ಇವರೇನು ಬಿಜೆಪಿದವರು ಅವ್ರ ಸರ್ಕಾರ ಇದ್ದಾಗ 10 kg ಅಕ್ಕಿ ಕೊಡುವಂತ ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಅವರು ಕಟ್ ಮಾಡಿ 7 kg ಮಾಡಿದ್ರು. 7 kg ತೆಗೆದು ಮತ್ತೆ 5 kg ಮಾಡಿದ್ರು. ಅದೇ ಒಂದು ಮತ್ತೆ ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದಾಗ ನಾವು ಅಕ್ಕಿ ಕೇಳಿದಾಗ ಅಕ್ಕಿಯಲ್ಲೂ ಕೂಡ ಇವರು ಒಂದು ಪಾಲಿಟಿಕ್ಸ್ ಮಾಡಿದಂತ ಬಿಜೆಪಿ ಸರ್ಕಾರಕ್ಕೆ ತುಂಬಾ ನಾಚಿಕೆ ಬರಬೇಕು. ಯಾಕಂತಂದ್ರೆ ಇದು ಬರೀ ಸರ್ಕಾರಕ್ಕಷ್ಟೇ ನೀವು ವಿರುದ್ಧ ಮಾಡ್ತಾ ಇಲ್ಲ. ಇವತ್ತು ರಾಜ್ಯದಲ್ಲಿ ಇವತ್ತು ಎಲ್ಲಾ ಸಮುದಾಯದವರು ಉಪವಾಸ ಮಲ್ಕೊಂಡಿದ್ದಾರೆ, ಅಂಥವ್ರಿಗೆ ನೀವು ಅಕ್ಕಿ ಕೊಡ್ಲಿಲ್ಲ ಕೇಂದ್ರದಿಂದ. ನಾವು ಅದಕ್ಕೆ ಹಿಂಜರಿಲಿಲ್ಲ, ನಮ್ಮ ಸಿದ್ದರಾಮಯ್ಯನವರಾಗ್ಲಿ, DK Shivakumar ಸಾಹೇಬ್ರಾಗ್ಲಿ. ಮತ್ತೆ ಅದಕ್ಕೆ ನಾವು ಅವರಿಗೆ ಅವ್ರ ಅಕೌಂಟಿಗೆ ದುಡ್ಡು ಹಾಕಿ ಆ ದುಡ್ಡಿಂದ ಅವರು ಆಹಾರ ಧಾನ್ಯಗಳನ್ನು ಕೊಂಡ್ಕೊಳ್ಳಿ ಅಂತಂತ ಹೇಳಿ ಅವರಿಗೆ ನಾವು ತುಂಬಾ ಅನುಕೂಲ ಮಾಡಿಕೊಟ್ಟಂತ ಮುಖ್ಯಮಂತ್ರಿಗಳಿಗೆ ನೀವು ಒಂದು ಕಪ್ಪು ಚುಕ್ಕೆ ಇಡುವಂತ ಕೆಲಸ ಮಾಡ್ತಾ ಇದ್ದೀರಾ. ಇವತ್ತು ನಾವು ಯಾವತ್ತೂ ಒಪ್ಪಂಗಿಲ್ಲ. ಇಂಥ ಒಂದು ನೀವೇನೋ ಒಂದು ದ್ವೇಷದ ರಾಜಕಾರಣ ಮಾಡುತ್ತಿರುವ ಹಾಗೂ ಕೈಗೊಂಬೆಯಾಗಿ ಏನು ರಾಜ್ಯಪಾಲರು ಇವತ್ತು ಮೋದಿಜಿಯವರಾಗಿರ್ಬೋದು, ಅಮಿತ್ ಶಾ ಆಗಿರ್ಬೋದು, ಅವರ ಕರ್ನಾಟಕದಲ್ಲಿ ಏನು ಬಿಜೆಪಿ ನಾಯಕರ ಒಂದು ಕೈಗೊಂಬೆಯಾಗಿ ಆಟ ಆಡ್ತಿರುವ ರಾಜ್ಯಪಾಲರಿಗೆ ನೀವು ತೊಲಗಿ, ಮೊದಲು ಕರ್ನಾಟಕದಿಂದ ತೊಲಗ್ರಿ. ನೀವು ಬಿಜೆಪಿ ಬ್ರಿಟಿಷರಾಗಿ ನೀವು ವರ್ತಿಸ್ತಾ ಇದ್ದೀರಿ. ಇವತ್ತು ಭಾರತದಿಂದ ಬ್ರಿಟಿಷರು ಹೋಗಿದಾರಂತೆ ನಾವು ಅನ್ಕೋತಿದ್ವಿ, ಬ್ರಿಟಿಷರು ಎಲ್ಲಿ ಹೋಗಿಲ್ಲ. ನೀವು ಬಿಜೆಪಿ ರೂಪದಲ್ಲಿ ಮತ್ತೆ ಬಂದು ಇವತ್ತು ನಮ್ಮ ಭಾರತವನ್ನು ಆಳ್ವಿಕೆ ಮಾಡ್ಬೇಕಂತ RSS ದವ್ರು ನೀವೇನು ಪ್ಲಾನ್ ಮಾಡಿದಿರಿ, ನಿಮ್ ಪ್ಲಾನ್ ಯಾರು ಸಕ್ಸಸ್ ಮಾಡ್ಬಿಡ್ಸಂಗಿಲ್ಲ. ಇವತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ಇವತ್ತು ಮಹಿಳೆಯರ ಒಂದು ಆಶೀರ್ವಾದ ಇದೆ. ಯಾಕಂದ್ರೆ ಇವತ್ತು ಕರ್ನಾಟಕದಲ್ಲಿ ನಾವು ತುಂಬಾ ಹೆಮ್ಮೆಯಿಂದ ಇವತ್ತು ಬಸ್ನಲ್ಲಿ ಓಡಾಡ್ತಾ ಇದ್ದಾರೆ ಮಹಿಳೆಯರು. ಮಹಿಳೆಯರು ಓಡಾಡ್ತಾ ಇರೋದ್ರಿಂದ ಇವತ್ತು ಗುಡಿ ಗುಂಡಾರಗಳು ತುಂಬಿ ತುಳುಕ್ತಾ ಇದೆ. ಅದೇ ಒಂದು ದುಡ್ಡು ಹೋಗಿ ಮತ್ತೆ ಒಂದು ಸರ್ಕಾರಕ್ಕೆ ಮುಟ್ಟುತ್ತೆ. ಇವತ್ತು ಯುವಕರು ಕೂಡ ತುಂಬಾ ಖುಷಿಯಲ್ಲಿದ್ದಾರೆ. ಯಾಕಂತಂದ್ರೆ ಅವರಿಗೆ ಅವ್ರ ಪರವಾಗಿ, ದೀನರ ಪರವಾಗಿ, ಮಹಿಳೆಯರ ಪರವಾಗಿ, ಎಲ್ಲರ ಪರವಾಗಿ ಏನು ಒಂದು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಇದ್ದಾರೆ. ಅವ್ರ ಹಿಂದೆ ಈ ಕರ್ನಾಟಕ ರಾಜ್ಯದ ಎಲ್ಲಾ ಮಹಿಳೆಯರು ಇದೀವಂತೆ ಹೇಳಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಸಿದ್ದರಾಮಯ್ಯನವರೇ, ನೀವು ಮುಂದೆ ಹೋಗಿ ಇಡೀ ಕರ್ನಾಟಕ ರಾಜ್ಯದ ಮಹಿಳೆಯರು ನಿಮ್ ಜೊತೆ ಇದ್ದೀವಂತೇಳಿ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ನನ್ನ ಹೆಸರು ವಾಣಿಶ್ರೀ ಸಗರ್ಕರ್. ನಾನು ST ಹೋರಾಟ ಸಮಿತಿಯ ರಾಜ್ಯದ ಉಪಾಧ್ಯಕ್ಷೆ.
ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಸುಮಾರು 136 ಶಾಸಕರನ್ನು ಒಳಗೊಂಡಿರ್ತಕ್ಕಂಥ ಸುಭದ್ರವಾಗಿರ್ತಕ್ಕಂಥ ಸರ್ಕಾರ. ಈ ದೇಶದಲ್ಲಿ ಕರ್ನಾಟಕವನ್ನು ಅತ್ಯಂತ ಸುಭಿಕ್ಷೆಯಿಂದ ಕೂಡಿರ್ತಕ್ಕಂಥ ಒಂದು ವಾತಾವರಣ ತಂದು ಇಟ್ಟಿರ್ತಕ್ಕಂಥವ್ರು ಯಾರಾದರೂ ಇದ್ರೆ ಅದು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು.
ಇಂಥ ವಾತಾವರಣವನ್ನ ಹಾಳು ಮಾಡಬೇಕು ಅಂತ ಹೇಳಿ ಕೇಂದ್ರದ ಬಿಜೆಪಿ ಸರ್ಕಾರದ ನೇತೃತ್ವದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರಾಗಿರ್ಬೋದು, ಅಮಿತ್ ಶಾ ಅವರಾಗಿರ್ಬೋದು, ಆ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ರಾಜ್ಯದಲ್ಲಿರ್ತಕ್ಕಂಥ ರಾಜ್ಯಪಾಲರು, ರಾಜ್ಯ ಬಿಜೆಪಿ ಘಟಕ ಮತ್ತು ಜೆಡಿಎಸ್ನವರು ಒಂದು ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ. ಅರೆ, ಯಾವ ಕಾರಣಕ್ಕಾಗಿ ನೀವು ಈ ಸರ್ಕಾರವನ್ನ ಅಸ್ಥಿರ ಮಾಡಬೇಕು ಅಂತ ಹೊರಟಿರಿ? ಇದು ಕೇವಲ ಸಿದ್ದರಾಮಯ್ಯನವರಿಗೆ ಮಾಡ್ತಾ ಇರ್ತಕ್ಕಂಥ ಅವಮಾನ ಅಲ್ಲ ಇದು. ಇವತ್ತ ಈ ರಾಜ್ಯದಲ್ಲಿ ಎಲ್ಲ ಬಡವರು, ಮಹಿಳೆಯರು, ರೈತರು, ಎಲ್ಲ ವರ್ಗದ ಸಮಾಜವನ್ನು ಕಾಣಬೇಕು ಅಂತ ಹೇಳಿ ಏನು ಹಿಂದಿನ ಮೊದಲ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಹಲವಾರು ಭಾಗ್ಯಗಳನ್ನು ಕೊಟ್ಟು ಅವರ ಮನೆ ಬಾಗಿಲಿಗೆ ಯೋಜನೆಗಳನ್ನು ತಂದಿರತಕ್ಕಂಥದ್ದಿದೆ. ಎರಡನೇ ಬಾರಿಗೆ ಮತ್ತೊಂದ್ಸಲ ಒಬ್ಬ ಹಿಂದುಳಿದ ವರ್ಗದ ನಾಯಕ ಈ ರಾಜ್ಯದ ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ನಲ್ಲ ಅಂತ ಹೇಳಿ ಹೊಟ್ಟೆ ಕಿಚ್ಚಿನಿಂದ ನೀವು ಇದು ಈ ರೀತಿಯಾಗಿ ಮಾಡ್ತಾ ಇದ್ದೀರಿ. ಇವತ್ತ ಚುನಾವಣಾ ಪೂರ್ವದಲ್ಲಿ ಅವರು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು. ಪಂಚ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ 6 ತಿಂಗಳ ಒಳಗಾಗಿನೇ 5 ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದ್ರು. ಇದು ಅಂತಿಂತ ಘೋಷಣೆಗಳು ಅಲ್ಲ, ಅನುಷ್ಠಾನ ಮಾಡ್ತಕ್ಕಂಥದ್ದು ಬಹಳ ಕಷ್ಟಕರವಾಗಿರ್ತಕ್ಕಂಥದ್ದಿತ್ತು. ಆದ್ರೂ ಅವರ 40 ವರ್ಷದ ರಾಜಕೀಯ ಜೀವನದ ಒಂದು ಧಾರೆ ಎರೆದು ಇವತ್ತು ರಾಜ್ಯದ ಎಲ್ಲ ಜನರಿಗೆ, ಇವತ್ತು ನಮ್ಮ ಮಹಿಳೆಯರಿಗೆ ಪ್ರತಿ ತಿಂಗಳು 2000 ಕೊಡ್ತಕ್ಕಂಥ ಕಾರ್ಯಕ್ರಮ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಇವತ್ತು ಮಹಿಳೆಯರು ಫ್ರೀ ಆಗಿ ಇಡೀ ರಾಜ್ಯಾದ್ಯಂತ ತಿರುಗಾಡ್ತಕ್ಕಂಥದ್ದಾಗಿರ್ಬೋದು, ಯುವಕರಿಗೆ ಕೊಡ್ತಾ ಇರ್ತಕ್ಕಂಥ ಯೋಜನೆಗಳಾಗಿರ್ಬೋದು, ಇವೆಲ್ಲವೂ ಈ ಎಲ್ಲ ಯೋಜನೆಗಳಿಗೆ ಬಿಜೆಪಿ ಮತ್ತು ಜೆಡಿಎಸ್ನವರು ವಿರೋಧ ಮಾಡಿದ್ರು. ಹಾಳಾಗುತ್ತೆ ಸರ್ಕಾರ ಅಂತ ಹೇಳಿದ್ರು. ಅರೆ, ಇವತ್ತು ಯಾವುದೇ ಕಾರಣಕ್ಕೂ ಇವತ್ತಿನ ದಿವಸ ಈ ರಾಜ್ಯದ ಜನರಿಗೆ ನೀವು ಮೋಸ ಮಾಡಿರಿ, ಯಾವತ್ತೂ ಸಹಿತ ನೀವು ಏನು ಮಾಡೇ ಇಲ್ಲ. ಮಾಡ್ತಕ್ಕಂಥವ್ರಿಗೆ ಈ ರೀತಿಯಾಗಿ ನೀವು ಅಸ್ಥಿರ ಸರ್ಕಾರ ಮಾಡ್ತಾ ಇರ್ತಕ್ಕಂಥದನ್ನ ಮಾಡ್ತಾ ಇದ್ದೀರಿ. ಇದು ಯಾವುದೇ ಕಾರಣಕ್ಕೂ ಇಡೀ ರಾಜ್ಯದ ಜನ ಸಹಿಸಲ್ಲ, ಯಾವುದೇ ಕಾರಣಕ್ಕೂ ಸಹಿಸಲ್ಲ. ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಎದೆಗುಂದಬಾರದು. ಇಡೀ ರಾಜ್ಯದ ಜನತೆ, ಎಲ್ಲ ಜಾತಿ ಜನಾಂಗದವರು, ಎಲ್ಲ ವರ್ಗದವರು, ಎಲ್ಲ ಧರ್ಮದವರು ಅವರು ಬೆನ್ನೊಂದಿಗಿದ್ದಾರೆ. ಸಿದ್ದರಾಮಯ್ಯ ಸರ್, ತುಂಬ ಹಾಗೆ ಬಡು, ಕರ್ನಾಟಕ ಜನತೆ ನಿಮ್ ಹಿಂದಿದ್ದೀವಿ ಅಂತ ಹೇಳೋ ಸಲುವಾಗಿ ಇವತ್ತು ಈ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ದಿವಸ ಕಪ್ಪು ಬಟ್ಟೆಯನ್ನು ಧರಿಸಿ ಏನು ರಾಜ್ಯಪಾಲರ ಧೋರಣೆ ಆಗಿರ್ಬೋದು, ರಾಜ್ಯ ಬಿಜೆಪಿ ಜೆಡಿಎಸ್ನವರ ಧೋರಣೆಯ ಷಡ್ಯಂತ್ರವನ್ನು ಖಂಡಿಸಿ ಇವತ್ತು ನಾವು ಧರಣಿಯನ್ನ ಮಾಡ್ತಾ ಇದ್ದೀವಿ.
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ?
ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿರುವ ರಾಜ್ಯಪಾಲರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ದ್ವೇಷ ರಾಜಕಾರಣ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ದ್ವೇಷ ರಾಜಕಾರಣ ಮಾಡುತ್ತಿರುವ ರಾಜ್ಯಪಾಲರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.